ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ರೇಷನ್ ಅಕ್ಕಿಯಿಂದ ಬೆಲ್ಲದ ಸಿಹಿ ಕಡುಬು ಮಾಡೋಣ. ಇದು ತುಂಬಾ ಸಿಂಪಲ್ ಆಗಿದೆ, ಎಲ್ಲರೂ ಇಷ್ಟಪಡ್ತಾರೆ. ಇದು ಹಿಂದಿನ ಕಾಲದ ರೆಸಿಪಿ, ಮುಂಚೆ ಎಲ್ಲ ಮಾಡ್ತಾ ಇದ್ರು, ಈಗೆಲ್ಲ ಕಮ್ಮಿ ಮಾಡುವುದು. ಒಮ್ಮೆ ಮಾಡಿ ನೋಡಿ ಆಯ್ತಾ, ಸ್ವಲ್ಪ ಕೂಡ ಕೈಗೆ ಅಂಟುದಿಲ್ಲ. ರೇಷನ್ ಅಕ್ಕಿಯಿಂದ, ರೇಷನ್ನಲ್ಲಿ ಸಿಗುವ ಕುಚ್ಚಲಕ್ಕಿಯಿಂದ ಮಾಡಿದ್ದು. ತುಂಬ ಎಲ್ಲ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ ಇದು. ಹೇಗೆ ಮಾಡುವುದಂತ ನೋಡುವ. ಈಗ ಒಂದು ಪಾತ್ರೆಗೆ ನಾನೊಂದು 3 ಲೋಟ ಅಕ್ಕಿ ತಗೊಂಡಿದ್ದೇನೆ. ಬೆಳ್ತಿಗೆ ಅಕ್ಕಿ ಅಲ್ಲ ಇದು, ಬಿಳಿ ಅಕ್ಕಿ ಆಯಿತಾ. ಇದನ್ನು ಹಿಂದಿನ ದಿವಸ ರಾತ್ರಿ ನೆನೆ ಹಾಕಿದ್ದೇನೆ ನೀರಲ್ಲಿ. ಒಂದು 5-6 ಗಂಟೆ ಮುಂಚೆ ನೀರಲ್ಲಿ ಹಾಕಿದರೆ ಸಾಕ್ತದೆ. ಇದನ್ನು ಸ್ವಲ್ಪ ನೀರು ಸೇರಿಸುವ, ಸೇರಿಸಿ ಆಮೇಲೆ ಅದನ್ನು ಚೆನ್ನಾಗಿ ತೊಳೆಯಿರಿ. ನಾನು ಹಿಂದಿನ ದಿವಸ ರಾತ್ರಿ ನೆನೆ ಹಾಕಿ ಮರು ದಿವಸಕ್ಕೆ ಮಾಡಲಿಕ್ಕೆ ಹಾಕಿದ್ದು. ಚೆನ್ನಾಗಿ 5-6 ಸಲ ತೊಳೆದು ಕ್ಲೀನ್ ಆಗಬೇಕದು ನೀರೆಲ್ಲ. ಆಮೇಲೆ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಕಡೆದು ಇಟ್ಟಿದ್ದೇನೆ. ಅದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಕಡೆಯುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಕಡೆದಾಯಿತು, ತರಿ ತರಿ ಸ್ವಲ್ಪ ತುಂಬ ನೈಸ್ ಆಗಬೇಕಂತ ಏನಿಲ್ಲ. ಆಮೇಲೆ ಒಂದು ಬಾಣಲೆಗೆ 1 ಕಪ್ನಷ್ಟು ತೆಂಗಿನೆಣ್ಣೆ ಹಾಕುವ. ಅದಕ್ಕೆ ಇದನ್ನು ಗಟ್ಟಿ ಗಟ್ಟಿ ಆಗಲಿಕ್ಕೆ, ಯಾಕೆಂದರೆ ಇಲ್ಲದಿದ್ದರೆ ಅದು ಪುಂಡಿ ಆಗುವುದಿಲ್ಲಲ್ಲ, ಅದಕ್ಕೆ ಇದು ಸ್ವಲ್ಪ ಇದು ಮಾಡಬೇಕು, ಗಟ್ಟಿ ಆಗಬೇಕು. ಎಣ್ಣೆ ಪಸೆ ಹಾಕಿದರೆ ಯಾಕೆ ಗೊತ್ತುಂಟ ಎಣ್ಣೆ ಹಾಕುದು, ಅದು ಅಂಟುದಿಲ್ಲ ಕೈಗೆ ಸ್ವಲ್ಪ ಸಹ, ಇಲ್ಲದ್ರೆ ಅಂಟಂಟಾಗ್ತದೆಲ್ಲ. ಇದು ನೋಡಿ ಹೀಗೆ ಈ ಥರ ಮಾಡಿ. ರೇಷನ್ ಅಕ್ಕಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಸೇರಿಸಲೇಬೇಕು, ಇಲ್ಲದಿದ್ದರೆ ಅಂಟುತ್ತದೆ ಅದು ಕೈಗೆ. ಪುಂಡಿ ಮಾಡುವಾಗ ಅಂಟು ಬರಬಾರ್ದಲ್ಲ. ಆಮೇಲೆ ಇದನ್ನೊಂದು 5 ನಿಮಿಷದಷ್ಟು ಹೊತ್ತು ಈ ಥರ ಮಾಡುವ, ಸಣ್ಣ ಉರಿಯಲ್ಲಿ, ಜಾಸ್ತಿ ಉರಿ ಇಡಬೇಡಿ, ತಳ ಹಿಡಿತದೆ. ಈ ಥರ ಗಟ್ಟಿಯಾಗಬೇಕು. ಆಮೇಲೆ ಉಂಡೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಆಮೇಲೆ ಅದು ಸ್ವಲ್ಪ ತಣ್ಣಗೆ ಆಗಬೇಕು. ಈಗ ಇದಕ್ಕೆ ಒಂದು ಸಿಹಿ ಹೂರಣ ಮಾಡಲಿಕ್ಕೆ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು 3 ತುಂಡಷ್ಟು ಬೆಲ್ಲವನ್ನು ಸಣ್ಣಗೆ ಇದು ಮಾಡಿ ಹೆರೆದು ಇಟ್ಟಿದ್ದೇನೆ. ಎಲ್ಲವನ್ನು ಹಿಂಗೆ ಒಟ್ಟಿಗೆ ಮಿಕ್ಸ್ ಮಾಡುವ.
ಬೆಲ್ಲ ಮತ್ತು ತೆಂಗಿನಕಾಯಿ. ಇದಕ್ಕೆ ನಿಮಗೆ ಬೇಕಿದ್ದರೆ ಅವಲಕ್ಕಿ ಸಹ ಹಾಕ್ಬೋದು. ಅವಲಕ್ಕಿ ಹಾಕಿದರೆ ಇನ್ನೂ ಸಹ ಚೆನ್ನಾಗಿ ಆಗ್ತದೆ. ಇದಕ್ಕೆ ಮಿಕ್ಸ್ ಮಾಡ್ಬೋದು. ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡುವ. ಆಮೇಲೆ ಸ್ವಲ್ಪ ಏಲಕ್ಕಿಯನ್ನು ಪುಡಿ ಮಾಡಿ ಅದಕ್ಕೆ ಹಾಕಬೇಕು. ಎಲ್ಲವನ್ನು ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ, ನಮಗೆಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಯಾವಾಗಲೂ ಚಾನಲ್ ನೋಡ್ತಾ ಇರಿ. ಈ ಥರ ಗಟ್ಟಿಯಾಗಿ ಈಗ ತಣ್ಣಗಾಗಿದೆ. ಈಗ ಪುಂಡಿ ಮಾಡುವ, ಕಡುಬು ಮಾಡುವ. ನೋಡಿ ಅಂತೆ, ಸ್ವಲ್ಪ ಸಹ ಅಂಟುದಿಲ್ಲಲ್ಲ ಕೈಗೆ. ಆಮೇಲೆ ಈ ಥರ ಮಾಡಿ ಅದರ ನಡುವಿಗೆ ಹೂರಣವನ್ನು ಹಾಕಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಯಿತಾ. ನಡುವಿಗೆ ಹಾಕಿ ಈ ಥರ ಮಾಡಬೇಕು. ಓಪನ್ ಆಗಬಾರ್ದು. ಓಪನ್ ಆದರೆ ಅದು ಬೆಲ್ಲ ನೀರು ಬಿಡ್ತದೆ ಬಿಸಿ ಆಗುವಾಗ. ಈ ಥರ ಮಾಡಿ ಎಲ್ಲವನ್ನು ಇದೇ ಥರ ಮಾಡಿ ಆಯಿತಾ. ಸಂಜೆ ಹೊತ್ತು ಕಾಫಿ ಟೈಮಿಗೆ ಒಳ್ಳೆಯದಾಗ್ತದೆ ಇದು. ಆಮೇಲೆ ಅದಕ್ಕೆ ಹೂರಣವನ್ನು ಹಾಕುವ. ನೋಡಿ, ಈ ಥರ ಮಾಡಿ. ಎಲ್ಲರೂ ಈ ಮಳೆಗಾಲದಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಒಮ್ಮೆ ಮಾಡಿ ನೋಡಿ ಆಯ್ತಾ ನೀವು ಸಹ. ಆಮೇಲೆ ಇದನ್ನು ಒಂದು ಇಡ್ಲಿ ಬೇಯಿಸುವ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು ಅದನ್ನು. ನೋಡಿ, ಈ ಥರ ಒಂದು ಅರ್ಧ ಗಂಟೆ ಬೇಯಬೇಕು. ಯಾಕೆಂದರೆ ಕಡುಬು ಸ್ವಲ್ಪ ದೊಡ್ಡದಿದೆ ಅಲ್ಲ, ಅದಕ್ಕೆ ಅರ್ಧ ಗಂಟೆ ಒಂದು 30-35 ನಿಮಿಷ ಇಟ್ಟರೆ ಬೇಯ್ತದೆ. ಬೇಯಿಸ್ಲಿಕ್ಕೆ ಇಡುವ. ಇದು ಬೆನ್ನು ಸ್ವಲ್ಪ ಓಪನ್ ಆಗಿದೆ ನೋಡಿ, ಅದು ಹಾಗೆ ಬೆಲ್ಲ ಸ್ವಲ್ಪ ಇದಾಗಿದೆ ನೋಡಿ. ಬೆಂದಾಯ್ತಲ್ಲ ಅರ್ಧ ಗಂಟೆ ನಂತರ ಇದು ನೋಡಿ, ತುಂಬಾ ರುಚಿಯಾಗಿರುವ ಸಿಹಿಯಾದ ಬೆಲ್ಲದ ಕಡುಬು ಇದು. ಈ ವಿಡಿಯೋ ಇಷ್ಟ ಆದವರು ನಮಗೆಂದು ಲೈಕ್ ಕೊಡಿ. ನಮ್ಮ ಚಾನಲನ್ನು ನೋಡುವುದನ್ನು ಮಾತ್ರ ಮರೀಬೇಡಿ ಆಯಿತಾ. ಎಲ್ಲ ವಿಡಿಯೋವನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you, bye. ಯಾವತ್ತಾ?